ಅಂತಿದೆ. ಆ ಊರಿಗೆ ಪಾದಯಾತ್ರಕ್ಕೆ ಹೋಗಿದ್ವಿ. ಆ ಊರಾಗ ಜಾತ್ರೆ ಮಾಡ್ತಾರ. ಎದರ ಜಾತ್ರೆ ಅಂದ್ರ ಕಿಚಡಿ ಜಾತ್ರೆ ಅಂತ ಮಾಡ್ತಾರ. ಒಂದೊಂದು ದಿವ್ಸಕ್ಕೆ ಸುಮಾರು ಒಂದೊಂದೂವರೆ ಲಕ್ಷ ಜನ ಅಲ್ಲಿ ಪ್ರಸಾದ ಮಾಡ್ತಾರ. ಆತು ಒಂದೊಂದೂವರೆ ಲಕ್ಷ ಜನ ಪ್ರಸಾದ ಮಾಡೋದೇನು ಬಹಳ ಅಂಥ ವಿಶೇಷ ರೀ, ಎಲ್ಲ ಜಾತ್ರೆಗೂ ಮಾಡ್ತಾರ, ಒಂದ್ ಸ್ವಲ್ಪ ಹೆಚ್ಚ ಕಡಿಮೆ. ಆ ಜಾತ್ರೆ ವಿಶೇಷತೆ ಏನಂದ್ರ, ಚಿಮ್ಮಡದೊಂದು ಜಾತ್ರೆ. ಆ ಜಾತ್ರೆ ವಿಶೇಷ ನನಗೇನವರು ಒಂದು ಲಕ್ಷ ಮಂದಿಗೆ ಉಣಿಸಿದ್ ದೊಡ್ಡದು ಅನ್ಸಿಲ್ಲ ನನಗೆ. ಈಗ ನಮ್ಮಲ್ಲಿ ಜಾತ್ರೆಗೆ ದಿವಸ ಮೂರ್ನಾಲ್ಕು ಲಕ್ಷ ಮಂದಿ ಉಣ್ತಾರ. ಆದ್ರೆ ಆ ಜಾತ್ರೆಗೆ ಒಂದು ಬಹಳ ವಿಶೇಷ. ಈಗ ಜಾತ್ರೆಗೆ ಬರ್ತಾರ, ಜಾತ್ರೆಗೆ ಬಂದವ್ರ ದೊಡ್ಡ ಸಮಸ್ಯೆ ಏನಂದ್ರ ಪಾದರಕ್ಷೆ ಸಮಸ್ಯೆ. ಅಂದ್ರೆ ಎಲ್ಲಿ ಬಿಟ್ಟೆವೋ ಎಲ್ಲಿ ಹೋಗೈತು. ಮತ್ತ ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸ ಹಾಕೊಂಡು ಹೋಗ್ಬೇಕಂತನ ಜಾತ್ರೆಗೆ ಬಂದಿರ್ತಾರ ಅವ್ರು. ಈ ಈ ಪೊಲೀಸರೊಳಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಕೇಳಿರಿಲ್ ನೀವು? ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರ. ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರ ಅವ್ರು, ತಪ್ಪಂಗಿಲ್ಲ ಗುರಿ. ಹಂಗ ಇವ್ರು ಪಾದರಕ್ಷೆ ಮಂದಿ ಎನ್ಕಾಶ್ ಸ್ಪೆಷಲಿಸ್ಟ್ಸ್ ಇವರೆಲ್ಲ. ಇದು ಎಲ್ಲಾ ಜಾತ್ರೆಗೂ ಸಮಸ್ಯೆ. ಬಂದ ಭಕ್ತರಿಗೆ ಆ ದೇವ್ರ ಗದ್ಗಿ ಧ್ಯಾನದಕ್ಕಿಂತ ಪಾದರಕ್ಷೆ ಧ್ಯಾನನ ಬಾಳ ಆಗ್ತೈತಿ ಪಾಪ. ಹೊಸವರ ಹಾಕೊಂಡು ಬಂದಿರ್ತಾರ, ದರ್ಶನರ ಆಗ್ಬೇಕು, ಬಿಟ್ಟು ಹೋದ್ರ ಅವರ ಉಳಿದಿಲ್ಲ. ಎಷ್ಟೋ ಮಂದಿ ಸ್ವಾಮಿಗಳು ಬೈಸ್ಕೊಂಡಾರ ಅದ್ರ ಸಲುವಾಗಿ. ಆದ್ರೆ ಚಿಮ್ಮಡಕ್ ಹೋದಾಗ ಅಲ್ಲಿ ಹಿರಿಯರು ನನಗೊಂದು ಬಹಳ ವಿಶೇಷ ಹೇಳಿದ್ರು ಅವ್ರು. ಅಜ್ಜರ, ನಮ್ಮೂರಾಗೂ ಜಾತ್ರೆ ನಡೀತೈತಿ, ಜಾತ್ರೆಗೆ ಕಿಚಡಿ ಜಾತ್ರೆಗೆ ಸುತ್ತ ಒಂದ್ ಒಂದೂವರೆ ಲಕ್ಷ, ಏ, ಒಂದ್ ನಿಮಿಷ ಕೂಡ್ರಿ ಕೂಡ್ರಿ, ಒಂದ್ ಒಂದೂವರೆ ಲಕ್ಷ ಜನ ಬರ್ತಾರ. ಬಂದವ್ರು ನಮ್ಮ ಊರಿಗೆ ಬಂದವ್ರು ಪಾದರಕ್ಷೆ ಬಿಟ್ಟು ಗುಡ್ಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಸ್- ಉಳಿತಿದ್ದಿದ್ದಿಲ್ಲ. ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ಮೂರರೊಳಗ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ಸೇರ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ, ಪಾದರಕ್ಷೆ ಯಾರು ಕಾಯ್ತಾರ ಅಂತ ಪಾದರಕ್ಷೆ ಯಾಕೋ ಆಗ್ತಾ ಇದೆ.
ಪಾದರಕ್ಷೆ ಯಾರು ಕಾಯ್ತಾರಂತ ತಿಳ್ಕೊಂಡು ನಾವ್ ಯಾರಿಗಾರ ಕಾಯೋರ್ಗೆ ಹಿಡ್ಕೊಳಕ್ ಹೋಗ್ಲಿಲ್ಲ. ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದ್ ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ, ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷೆ ಬಂದ ಭಕ್ತರ ಪಾದರಕ್ಷೆ ಕಾಯ್ಲಿಕ್ಕೆ ಶುರು ಮಾಡಿದ್ರು. ಹತ್ತೊಂಬತ್ ನೂರ ಎಂಬತ್ ಮೂರರೊಳಗೆ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸೆ ಒಂದ್ ಜೊತೆ ಕೊಟ್ರು ಅಂದ್ರೆ ಇಪ್ಪತ್ತೈದು ಪೈಸೆ ಕೊಡ್ಬೇಕು ಅವ್ರಿಗೆ. ಆ ವರ್ಷ ನಾಲ್ಕುನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದ್ ದಿವ್ಸದ್. ಇದನ್ನ ಏನ್ ಮಾಡ್ಬೇಕು ಅಂತ ಎಲ್ಲ ಹಿರಿಯರು ಯುವಕರು ಸೇರಿ ಅವ್ರು ಒಂಬತ್ತು ಹತ್ತು ಮಂದಿ ಡಿವೈಡ್ ಮಾಡ್ಕೊಂಡು ಇದ್ರದ್ದು ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡ್ಬೇಕಂದ್ರು ಏಳುವರೆ ನೂರು ರೂಪಾಯಿ ಆತಂತ ಮರು ವರ್ಷ. ಹಿಂಗ್ ವರ್ಷ ಬಂದಿದ್ದು ಎಂಬತ್ ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡಲ್ಲ, ಬಂದ್ ಮಂದಿ ಪಾದರಕ್ಷೆ ಊರಾಗ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವ್ರು ಚಿಮ್ಮಡದ ಭಕ್ತರು. ಅದ್ರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಸ್ಯಾರ, ಇನ್ನೊಂದ್ ಎರಡ್ ಮೂರು ಕಟ್ಟಡ ಕಟ್ಸ್ಯಾರ ಅಂತ. ಈಗ ಇನ್ನೂ ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಉಳ್ದೈತಿ. ಊರಿಗೊಂದು ಕಲ್ಯಾಣ ಮಂಟಪ ಮಾಡ್ಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರ್ದು. ಯಾವುದು? ಪಾದರಕ್ಷೆ ಕಾಯ್ದು.